Adhya newsನ ಸಮಸ್ತ ಜನತೆಗೂ ಪರಿಸರ ದಿನಾಚರಣೆ ಹಾಗೂ ವನಮಹೋತ್ಸವ ದಿನಾಚರಣೆಯ ಶುಭಾಶಯಗಳು. ನಾವು ಬದುಕುವಂತಹ ಪ್ರದೇಶಗಳಲ್ಲಿ ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡುವಂಥ ಹೊಣೆಗಾರಿಕೆ ಪ್ರತಿಯೊಬ್ಬ ನಾಗರಿಕರ ಮೇಲಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದಂಥ ಸೌಭಾಗ್ಯ ಬುಷೇರ್ ಹೇಳಿದರು. ಗುರುವಾರ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ಅರಣ್ಯ ಇಲಾಖೆ ಮತ್ತು ತಾಲೂಕಿನ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಪರಿಸರ ದಿನಾಚರಣೆ ಮತ್ತು ವನಮಹೋತ್ಸವ ಕಾರ್ಯಕ್ರಮವನ್ನು ಸಸಿಗಳನ್ನು ನೆಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ ವಲಯ ಅರಣ್ಯಾಧಿಕಾರಿ ಶ್ವೇತಾ ಸಹ ಮಾತನಾಡಿ, ಪ್ರಕೃತಿ ನಮಗೆ ಆರೋಗ್ಯವನ್ನು ನೀಡುವ ದೇವತೆಯಂತೆ. ಮನುಷ್ಯ ಹುಟ್ಟ ಹುಟ್ಟಿದಾಗಿನಿಂದ ಬದುಕಿನ ದಿನಗಳು ಮತ್ತು ಸಾಯುವವರೆಗೂ ಪ್ರಕೃತಿಯ ಜೊತೆಯಲ್ಲಿ ಬದುಕುತ್ತಿದ್ದು ಅದಕ್ಕೆ ಕೃತಜ್ಞರಾಗಿರಬೇಕು ಅಂತ ಹೇಳಿದರು. ಹಾಗೆಯೇ ಜನರು ಅರಣ್ಯ ಪ್ರದೇಶದ ಒತ್ತುವರಿಯಂಥ ಕಾರ್ಯಗಳಿಗೆ ಯಾವುದೇ ಕಾರಣಕ್ಕೂ ಮುಂದಾಗಬಾರದು ಅಂತಹ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂತಹ ಶಮಾ ಶ್ರೀವತ್ಸ, ಹಾಗೆಯೇ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಂತಹ ಮಹಾಲಕ್ಷ್ಮಿ ಜಿ, ತಹಶೀಲ್ದಾರ್ ರುಕ್ಮಿಣಿಬಾಯಿ, ವಕೀಲರ ಸಂಘದ ಅಧ್ಯಕ್ಷ ಎಂ ರಾಜಪ್ಪ, ಹಾಗೆ ಕಾರ್ಯದರ್ಶಿ ಜಗದೀಶ್, ಬಾಬುಜಾನ್, ಮಲ್ಲಿಕಾರ್ಜುನ್, ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಪ್ರದೀಪ್, ಬಿ ಒ ಜಯಪ್ಪ ಮತ್ತು ಪ್ರದೀಪ್ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು, ನ್ಯಾಯಾಂಗ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ಚನ್ನಗಿರಿ ಪಟ್ಟಣದ ಜೂನಿಯರ್ ಕಾಲೇಜ್ ಆವರಣ ಹಾಗೂ ವಿವಿಧ ಕಡೆಗಳಲ್ಲಿಯೂ ಸಹ ಈ ವನಮಹೋತ್ಸವ ಹಾಗೂ ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಚನ್ನಗಿರಿ ಪಟ್ಟಣದ ಇಪ್ಪತ್ತೆರಡನೇ ಅಂಗನವಾಡಿ ಕೇಂದ್ರದ ಆವರಣದಲ್ಲಿಯೂ ಸಹ ವನಮಹೋತ್ಸವ ಕಾರ್ಯಕ್ರಮವನ್ನು ಆಚಲ ಆಚರಿಸಲಾಯಿತು. ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿಯೂ ಇವತ್ತು ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಅದ್ಧೂರಿಯಿಂದ ಆಚರಿಸಲಾಗಿದ್ದು, ಪರಿಸರದ ಕಾಳಜಿಯನ್ನು ಮೆರೆದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಂತ ಸರ್? ಸರ್ ಮೇಡಮ್ ಸರ್, ಅಮ್ಮ ಸರ್, ಸ್ವಲ್ಪ ನೀರು ರಿಪೋರ್ಟ್ ಹೊಡಿತೀವಿ.
ಅವರು ಇವರು ಡೆಪ್ಟಿ ತಹಸೀಲ್ದಾರ್ ಬನ್ನಿ. ನೀವು ಇಲ್ಲಿ ಬೋರ್ಡ್ ಅನ್ನ ನೋಡಿದೀರಾ? ಪ್ಲಾಸ್ಟಿಕ್ ಮುಕ್ತ ಅಂತ ಇದೆ. ಪ್ಲಾಸ್ಟಿಕ್ ಬಾಟಲ್ ಕೈಯಾಗಿ ಇಟ್ಕೊಂಡಿರಾ? ಆ ಕಡೆ ಇಡಿ. ಪ್ಲಾಸ್ಟಿಕ್ ಅನ್ನ ಎಷ್ಟು ಬಳಕೆಯನ್ನ ಮಾಡೋದು ಸಾಧ್ಯನೋ ಅಷ್ಟು ಬಳಕೆಯನ್ನ ಮಾಡೋದನ್ನ ನಿಷೇಧ ಮಾಡೋದು ಸಾಧ್ಯನೋ ಅಷ್ಟನ್ನ ಮಾಡ್ಬೇಕು. ಏನಂತ ಹೇಳಿದ್ರೆ, ನಮ್ಗೆ ಎಲ್ಲೆಲ್ಲಿ ಸಾಧ್ಯ ಅಂತ ಹೇಳಿದ್ರೆ, ಇವಾಗ್ಲೇ ವಾಟರ್ ಬಾಟಲ್ಗಳನ್ನ, ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನ ಹಿಡ್ಕೊಂಡಿದೀವಿ. ಆ ವಾಟರ್ ಬಾಟಲ್ಗಳನ್ನ ಯೂಸ್ ಮಾಡಬಾರ್ದು. ಮತ್ತೆ ಪ್ಲಾಸ್ಟಿಕ್ ದಿನ ಬಳಕೆಯಲ್ಲಿ ನಾವು ಪ್ಲಾಸ್ಟಿಕ್ ಗಳನ್ನ ಯೂಸ್ ಮಾಡ್ತೀವಿ, ಅದನ್ನು ಕೂಡ. ಇದು ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡೋದ್ರಿಂದ ಕೇವಲ ನಮಗೆ ಮಾತ್ರ ಅಲ್ಲ, ಇಡೀ ಎನ್ವಿರಾನ್ಮೆಂಟ್, ನಮ್ಮ ಇಡೀ ಪರಿಸರನೇ ಹಾಳಾಗ್ತಾ ಇದೆ. ಆ ಪರಿಸರವನ್ನ ಹಾಳಾಗದೆ ಇರೋ ತರ ನಾವು ಮಾಡ್ಬೇಕು ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡೋದನ್ನ ಕಡಿಮೆ ಮಾಡ್ಬೇಕು.
ಈ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವು ಈ ದಿನದ ಒಂದು ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಆ ಕಾರ್ಯಕ್ರಮವನ್ನ ಆಚರಣೆ ಮಾಡ್ಲಿಕ್ಕೆ ಯಶಸ್ವಿಯಾಗಿ ನಡೆಸ್ಕೊಟ್ಟಂತಹ ಈ ಕಾರ್ಯಕ್ರಮಕ್ಕೆ.
ಪರಿಸರ ದಿನಾಚರಣೆಯ ಶುಭಾಶಯಗಳು. ನಮ್ಮ ರಿಕ್ವೆಸ್ಟ್ ಏನಂದ್ರೆ, ಪರಿಸರ ದಿನಾಚರಣೆ ಕೇವಲ ಒಂದು ಮಾರ್ಮಿಕವಾಗಿ ಒಂದು ದಿನದ ಆಚರಣೆ ಅಲ್ಲ. ನಮ್ಮ ಭೂಮಿ ತಾಯಿ ನಮ್ಮನ್ನ ಎಷ್ಟು ತಡ್ಕೊಂಡಿರ್ತಾರೆ ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಥ್ಯಾಂಕ್ಫುಲ್ನೆಸ್ ಅಥವಾ ಗ್ರಾಟಿಟ್ಯೂಡ್ ಅನ್ನೋದು ತುಂಬಾ ಮುಖ್ಯ ಆಗ್ತದೆ. ಹಾಗಾಗಿ ನಾವು ಹುಟ್ಟಿದಾಗಿನಿಂದ ಸಾಯುವವರೆಗೂ ಪರಿಸರದ ಆ, ಒಂದು ಋಣದಲ್ಲೇ ನಾವು ಬದುಕಿರ್ತೀವಿ. ಹಾಗಾಗಿ ನ- ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಥ್ಯಾಂಕ್ಫುಲ್ನೆಸ್ ಇರಲೇಬೇಕು ಪರಿಸರಕ್ಕೋಸ್ಕರ. ಅದು ಕೇವಲ ವರ್ಡ್ಸ್ಗಳಿಗೆ ಅಥವಾ ಒಂದು ದಿನಕ್ಕೆ ಸೀಮಿತವಾಗೋದು ಬೇಡ. ನಾವು ಕೂಡ ನಮ್ಮ ಅರಣ್ಯ ಇಲಾಖೆಯಲ್ಲಿ ಏನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ, we are all very blessed. ನಮಗೆ ಅರಣ್ಯವನ್ನ ಅಥವಾ ಪರಿಸರವನ್ನ, ಪ್ರಕೃತಿಯನ್ನ ಕಾಯೋದಕ್ಕೋಸ್ಕರನೇ ದೇವರು ನಮಗೆ ಈ ಕೆಲಸವನ್ನ ಕೊಟ್ಟಿದ್ದಾನೆ. ಹಾಗಾಗಿ ನಾವು ಕೂಡ ಪ್ರಾಮಾಣಿಕವಾಗಿ ನಮ್ಮ ಸಿಬ್ಬಂದಿ ವರ್ಗದವರಾಗಿರ್ಲಿ, ಕೆಲಸವನ್ನ ನಿರ್ವಹಿಸೋದಕ್ಕೆ ಅತ್ಯಂತ ಆ ಮನಸ್ಪೂರ್ವಕವಾಗಿ ಆ, ಎಲ್ಲರೂ ಕೂಡ ಕರ್ತವ್ಯ ನಿರ್ವಹಿಸ್ತೀವಿ. ಹಾಗಾಗಿ ಸಾರ್ವಜನಿಕರಲ್ಲೂ ಏನು ನಮ್ಮ ಕಡೆಯಿಂದ ವಿನಂತಿ ಏನಂದ್ರೆ, ಕೇವಲ ಮಾತಿಗೆ ಸೀಮಿತ ಸೀಮಿತವಾಗ್ದಲೆ ರೈತರಾಗಿರ್ಲಿ ಅಥವಾ ಸಾರ್ವಜನಿಕರಾಗಿರ್ಲಿ, ಪ- ಗಿಡ ಮರಗಳನ್ನ ನೆಡಬೇಕು. ಮತ್ತೆ ಒತ್ತುವರಿ ಅಂತ ಕೆಲಸ ಆ, ಕ- ಆ, ಕೃತ್ಯಗಳೇನಿದಾವೆ ಅದಕ್ಕೆ ಕೈ ಹಾಕಬಾರ್ದು. ಈಗ ತಾನೇ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರ ಒಳಗೆ ನಾವು ನೋಡಿದ್ವಿ, ಕೋವಿಡ್ ನಂತಹ ಒಂದು ಹೆಮ್ಮಾರಿ ಬಂದು ನಮ್ಮ ಇಡೀ ದೇಶ ಅಲ್ದಲೆ ಆ ಪೂರ್ತಿ ವರ್ಲ್ಡ್ ವೈಡ್ ಏನು ನಮಗೆ ತೊಂದರೆ ಕೊಡ್ತು ಅಂತೇಳಿ. ಆದ್ರೆ ಮೆಡಿಕಲ್ ಫೀಲ್ಡ್ ಇವಾಗ ಅಪ್ಗ್ರೇಡ್ ಆಗಿರೋದ್ರಿಂದ ಅಂತ ಕಾಯಿಲೆಗಳು ಬಂದ್ರೆ ನಮಗೆ ಮೆಡಿಸಿನ್ ಅನ್ನ ಕಂಡುಹಿಡಿದು ಅದನ್ನ ಹತೋಟಿಗೆ ತರ ಅಂತ ಒಂದು ಅವಕಾಶ ಇದೆ. ಆದ್ರೆ ಮುಂದೊಂದು ದಿವಸ ಪ್ರಕೃತಿಯನ್ನ ನಾವು ಇದೇ ರೀತಿ ಹಾಳು ಮಾಡ್ಕೊಂಡು ಹೋದ್ರೆ, ಅದನ್ನ ಅದಕ್ಕೆ ಎಂಡ್ ಅಂತ ಬಂದ್ರೆ, ಯಾವುದೇ ಮೆಡಿಸಿನ್ ಇಂದ ಆಗ್ಲಿ ಅಥವಾ ಯಾವುದೇ ವ್ಯಕ್ತಿ ಎಷ್ಟೇ ನಾಲೆಡ್ಜಬಲ್ ಆಗಿದ್ರು ಪ್ರಕೃತಿಯನ್ನ ರಿವರ್ಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಪ್ರಕೃತಿಯನ್ನ ನಾವು ಎಂಡ್ ಮಾಡಿದ್ದೇ ದಿನ ಆದ್ರೆ ಅಂದಿನ ದಿನ ಮನುಷ್ಯನು ಕೂಡ ಎಂಡ್ ಆಗಿ ಹೋಗ್ತಾನೆ. ಹಾಗಾಗಿ ಮುಂದೊಂದ್ ದಿವಸ ಪ್ರಕೃತಿ ಉಳ್ಸೋದಕ್ಕೋಸ್ಕರ ಲಾಕ್ಡೌನ್ ಆಗೋಂಥ ಪರಿಸ್ಥಿತಿ ಬರಬಾರ್ದು. ತಾವೆಲ್ಲರೂ ಕೂಡ ಈಗಲೇ ಎಚ್ಚೆತ್ಕೊಂಡು ಕೇವಲ ಮಾತಿಗೆ ನಾವು ಸೀಮಿತಗೊಳಿಸ್ದಲೆ ಮನಸ್ಪೂರ್ವಕವಾಗಿ ಪ್ರಕೃತಿಯನ್ನ ಉಳಿಸೋದಕ್ಕೆ ಏನ್ ಮಾಡ್ಬೇಕು ಅದನ್ನ ಎಲ್ರೂ ಮಾಡ್ರಿ ಅಂತ ಹೇಳ್ತಾ ನಿಮ್ಮೆಲ್ಲ.
ಫೋಟೋ ಫುಲ್ ಬರ್ ಚೂರು ಹಿಂಗ್ ಸಾಕ ಮಂಜುಳಕ್ಕ, ಅವ್ರು ಕಾಣಲ್ಲ.
ಏನೋ ಬರ್ತಿ
ಅಯ್ಯೋ, ನೀನ್ ನಡಿ ಅತ್ಲಾಗೆ. ಜಗದೀಶ್ ಸರ್ ನೀರು ಹಾಕಲ್ ನೋಡು ನಿಂತ್ಕೊಂಡ್ರದ.
ಪಾಪ ಗಿಡ ತಂದಿರೋರು ಹಾಕಿರೋರು ನಾವು.
ಅದಕ್ಕೆ ಬಗ್ಗಿ ಆ ಕಡೆ ತೆಗಿಸ.
ನೋಡ್ರಿ, ಇಲ್ಲ ನೋಡ್ರಿ ಮೇಡಮ್, ಈ ಕಡೆ ನೋಡ್ರಿ.
ಅವರು ಫುಲ್ಲು ಗಿಡ ಹಾಕೋದ್ರಲ್ಲಿ ಮಗ್ನರಾಗಿದ್ದಾರೆ.
ನೀಟಾಗಿ ಪ್ರೆಸ್ ಮಾಡಿದ್ರೆ.
ಇದು ನಿಜವಾಗ್ಲೂ ಕಷ್ಟಪಟ್ಟು ಹಾಕಿರೋ ಗಿಡ ಇದು.
ಓ, ಇದೆಂತ ಲೋಕವಿದು.
ನೆರವೇರಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೇನೆ ಅರಣ್ಯ ಇಲಾಖೆಯವರು ಕೂಡ ಈ ಒಂದು ದಿನ ನಮ್ಮ ಕಾಲೇಜಿಗೆ ಬಂದು ಆ, ಗಿಡವನ್ನ ನೆಡುವಂತಹ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದಾರೆ. ಯಾಕಂದ್ರೆ ಲಾಸ್ಟ್ ಇಯರ್ ನಮ್ಮ ಕಾಲೇಜ್ ಗ್ರೌಂಡ್ ನಲ್ಲಿ ಯಾವ್ದಾವ್ದು ಒಂದು ಗಿಡಗಳು ಕೂಡ ಇರಲಿಲ್ಲ. ಕಳೆದ ವರ್ಷ ಮೇಡಮ್ನವರು ಕೂಡ ಬಂದಿದ್ರು. ಅವ್ರು ಹಾಕಿರ್ತಕ್ಕಂತಹ ಸಸಿ ನಮ್ಗಿಂತ ಎತ್ತರದಲ್ಲಿ ಬೆಳೀತಾ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಒಂದೇ ವರ್ಷದಲ್ಲಿ ಆ ಸಸಿ ಸುಮಾರು ಟ್ವೆಂಟಿ ಫೀಟ್ ದಾಟಿರ್ತಕ್ಕಂಥದ್ದು. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಗಿಡಗಳನ್ನ ನಾವು ಎನ್ ಸಿ ಸಿ ಕೆಡೆಟ್ಸ್ಗಳು ಹಾಗೂ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೇರಿ ಈ ಒಂದು ಗಿಡಗಳನ್ನ ಉಳಿಸ್ತಕ್ಕಂಥದ್ದು ಮತ್ತು ಮಕ್ಕಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂತಹ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಮ್ಮ ಕಾಲೇಜಿನ ವತಿಯಿಂದ ನಾವಿಲ್ಲಿ ಹಾಕೊಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ.